ಹರಳೆಣ್ಣೆ, ಕ್ಯಾಸ್ಟ್ರಾಲ್ ಆಯಿಲ್. ಯುಗಾದಿ ಹಬ್ಬದಲ್ಲಿ ಮಾತ್ರ ನೆನಪಾಗುವಂತಹ ಈ ಎಣ್ಣೆಯಲ್ಲಿ ಎಷ್ಟೊಂದು ಔಷಧೀಯ ಗುಣ ಇದೆ ಅಂತ ಗೊತ್ತಾ ನಿಮ್ಗೆ? ತಿಳಿಯೋಣ ಬನ್ನಿ ಸ್ನೇಹಿತರೆ. ಹರಳೆಣ್ಣೆಯ ಮುಖ್ಯ ಗುಣವೇ ತಂಪು ನೀಡೋದು. ವಾರಕ್ಕೆ ಒಮ್ಮೆಯಾದರೂ ಈ ಹರಳೆಣ್ಣೆಯನ್ನು ನೆತ್ತಿಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಪಿತ್ತ ಕಂಟ್ರೋಲ್ಗೆ ಬರುತ್ತೆ ಹಾಗೂ ನಿಮಗೆ ತಲೆನೋವೇನಾದ್ರೂ ಇದ್ರೆ ಅದು ಸಹ ಕಡಿಮೆಯಾಗ್ತಾ ಬರುತ್ತೆ. ವಾರಕ್ಕೆ ಒಮ್ಮೆಯಾದರೂ ನಿಮ್ಮ ದೇಹಕ್ಕೆ ಹರಳೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿರುವ ಹೆಚ್ಚಿನ ಉಷ್ಣಾಂಶ ಕಡಿಮೆಯಾಗುತ್ತೆ. ಹರಳೆಣ್ಣೆಯನ್ನು ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ದೇಹದ ಚರ್ಮ ಕಾಂತಿಯುಕ್ತವಾಗಿರುತ್ತೆ ಹಾಗೂ ನಿಮ್ಮ ಚರ್ಮದಲ್ಲಿ ತೇವಾಂಶವನ್ನು ಹಿಡಿದಿಟ್ಟುಕೊಂಡಿರುತ್ತೆ. ನಿಮ್ಮ ಚರ್ಮ ಬೇಗನೆ ಒಣಗೋದಿಲ್ಲ. ಮಲಬದ್ಧತೆಯ ಸಮಸ್ಯೆ ಇರುವವರು ಬೆಳಗಿನ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಈ ಹರಳೆಣ್ಣೆಯನ್ನು ಬಿಸಿ ನೀರಿನಲ್ಲಿ ಅಥವಾ ಕಾಫಿ ಅಥವಾ ಟೀನಲ್ಲಿ ಎರಡು ಡ್ರಾಪ್ ಹಾಕಿಕೊಂಡು ಕುಡಿಯೋದ್ರಿಂದ ನಿಮ್ಮ ಮಲಬದ್ಧತೆಯ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ತಿಂಗಳಿಗೊಮ್ಮೆ ಈ ಹರಳೆಣ್ಣೆಯನ್ನು ನಿಮ್ಮ ಕಿವಿಗಳಿಗೆ ಎರಡು ಡ್ರಾಪ್ ಹಾಕಿಕೊಳ್ಳುವುದರಿಂದ ನಿಮ್ಮ ಕಿವಿಯಲ್ಲಿ ಫಾರ್ಮ್ ಆಗಿರುವಂತಹ ವ್ಯಾಕ್ಸ್ ಕರಗುವುದಕ್ಕೆ ಸಹಾಯ ಮಾಡುತ್ತೆ ಹಾಗೂ ಈಸಿಯಾಗಿ ಹೊರಗೆ ಬರುತ್ತೆ. ಸಾಮಾನ್ಯವಾಗಿ ದೊಡ್ಡವರಲ್ಲಿ ಅಥವಾ ಚಿಕ್ಕ ಮಕ್ಕಳಲ್ಲಿ ದೇಹದಲ್ಲಿ ಹೆಚ್ಚಿನ ಉಷ್ಣಾಂಶ ಆದಾಗ ಹೊಟ್ಟೆ ನೋವು ಬರುವುದು ಸಹಜ. ಅಂತಹ ಸಮಯದಲ್ಲಿ ತಕ್ಷಣ ವೈದ್ಯರ ಬಳಿಗೆ ಹೋಗಲು ಸಾಧ್ಯವಾಗದೇ ಇರುವಂತಹ ಸಂದರ್ಭದಲ್ಲಿ ಈ ಹರಳೆಣ್ಣೆಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಹೊಕ್ಕಳಿನ ಭಾಗಕ್ಕೆ ಹಾಕಿಕೊಳ್ಬೇಕು. ಇದರಿಂದ ನಿಮ್ಮ ಹೊಟ್ಟೆ ನೋವು ತಾತ್ಕಾಲಿಕವಾಗಿ ಕಡಿಮೆಯಾಗುತ್ತೆ. ಹೊಟ್ಟೆಯಲ್ಲಿ ಇರುವಂತಹ ಉಷ್ಣಾಂಶವನ್ನು ಹೀರಿಕೊಳ್ಳುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹರಳೆಣ್ಣೆಯಲ್ಲಿ ಎಷ್ಟೊಂದು ಉಪಯುಕ್ತ ಅಂಶಗಳು ಇದೆ ಅಂತ. ಆದ್ರಿಂದಲೇ ನಮ್ಮ ಹಿರಿಯರು ವರ್ಷಕ್ಕೆ ಒಂದು ಸಾರಿಯಾದರೂ ಮೈಗೆ ಹಚ್ಕೊಳ್ಬೇಕು ಅಂತ ಯುಗಾದಿ ಹಬ್ಬದಲ್ಲಿ ಈ ಸಂಪ್ರದಾಯವನ್ನು ಮಾಡಿದ್ದಾರೆ. ನಮ್ಮ ಹಿರಿಯರು ಮಾಡಿದಂತಹ ಈ ಸಂಪ್ರದಾಯದಲ್ಲಿ ಎಷ್ಟೊಂದು ಅರ್ಥಪೂರ್ಣ ಇದೆ ಅಲ್ವಾ? ನಾವೆಲ್ಲರೂ ಹಿರಿಯರು ಮಾಡತಕ್ಕಂತಹ ಈ ಸಂಪ್ರದಾಯವನ್ನ, ಆಚಾರ ವಿಚಾರಗಳನ್ನ ಪಾಲನೆ ಮಾಡ್ಕೊಳ್ತಾ ಬಂದ್ರೆ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ ಹಾಗೂ ನಾವು ಕೂಡ ಹೆಲ್ತಿಯಾಗಿರ್ತೀವಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಉಪಯುಕ್ತ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ನಮಸ್ಕಾರ.